ಜೆ ವಿಮ್ ಎಲ್ಲರಿಗೂ ಜೆ ಬಿ ನನ್ನ ಹೆಸರು ವೆಂಕಟರಪ್ಪ ಅಂತ ಪಿ ವಿ ಸಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಇವತ್ತು ಇವತ್ತು ಏನು ಇಲ್ಲಿ ಸರ್ವೇ ಮತ್ತು ಈ ಜಮೀನಿನ ಕ್ಲೀನಿಂಗ್ ಕೆಲಸ ಏನು ಇದೆ ಇವ ಇವತ್ತು ಇದೆಲ್ಲ ಕ್ಲೀನ್ ಮಾಡಿದರೆ ಮೂಲಕವಾಗಿ ನಮ್ಮ ಹಿಂದೆ ನಮ್ಮ ಆನೇಕಲ್ ಕೃಷ್ಣಪ್ಪ ಸಾಹೇಬರು ರಾಧಾಗ್ಯೇಶರು ಹಿಂದೆ ಇ ಒ ಸಾಹೇಬ್ರ ಹತ್ರ ಮತ್ತು ತಾಲೂಕು ಪಂಚಾಯತ್ ಹತ್ರ ನೂರಾರು ಕಾರ್ಯಕರ್ತರು ಇದರ ಸಲುವಾಗಿ ನಮ್ಮ ನಿವೇಶನಗಳ ಸಲುವಾಗಿ ಧರಣಿ ಮಾಡಿದ್ದಾರೆ ಮತ್ತು ಡಿ ಸಿ ಸಾಹೇಬ್ರ ಮಾನ್ಯ ಡಿ ಸಿ ಸಾಹೇಬ್ರ ಹತ್ರನು ನಾವು ಮನವಿ ಕೊಟ್ಟಿದ್ದೀರಿ ಈಗ ಇದಕ್ಕ ಮುಂಚೆ ಒಂದು ಒಂದು ವಾರದಿಂದ ಹೋಗಿ ಭೇಟಿ ಮಾಡಿದಾಗ ತಹಸೀಲ್ದಾರ್ ಸಾಹೇಬರು ಎ ಡಿ ಎಲ್ ಆರ್ ಸಾಹೇಬರು ಮಾಡಿದಾಗ ನಮಗೆ ಸಹಕರಿಸಿ ಇವತ್ತು ನೀವು ಹೋಗಿ ಅಲ್ಲಿ ಹೋಗಿ ಜಮೀನಲ್ಲಿ ಎಲ್ಲ ಸರ್ವೆ ಕಾರ್ಯ ಮಾಡಿ ಇದನ್ನು ಇದು ಮಾಡಿ ಅಂತ ಹೇಳಿದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮ ಆನೆ ಕೃಷ್ಣಪ್ಪ ಸಾಹೇಬರು ಬಂದು ಇವತ್ತು ಏನಿದೆ ಇಲ್ಲಿ ಸ ನಿವೇಶನಗಳು ಹಂಚಿಕೆ ಮಾಡ್ತಾರೆ ಅದನ್ನು ಮುಂದೆ ಇದನ್ನ ಎಲ್ಲರಿಗೂ ನಿವೇಶನ ಹಂಚಿಕೆ ಮಾಡಬೇಕಂತ ನಾನು ಈ ಮೂಲಕ ತಮ್ಮ ಇದನ್ನು ಕೇಳ್ಕೊತಾ ಇದ್ದೀನಿ ಜೈ ಭೀಮ್ ಚಿಪ್ಪನಹಳ್ಳಿ ಗ್ರಾಮದ ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸುಮಾರು ಐವತ್ತು ಅರುವತ್ತು ಜನಕ್ಕೆ ನಿವೇಶನ ಹಂಚಿಕೆ ಆಗಿತ್ತು ಕಾರಣಾಂತರಗಳಿಂದ ಇದುವರೆಗೂ ಯಾವುದೇ ಕಾರ್ಯ ನಡೆದಿರಲೇ ಇಲ್ಲ ನಮ್ಮ ಆನೇಕಲ್ ಕೃಷ್ಣಪ್ಪ ಸಾಹೇಬ್ ಪಿ ವಿ ಸಿ ಅಧ್ಯಕ್ಷರಾದ ಆನೇಕಲ್ ಕೃಷ್ಣ ಸಾಹೇಬರು ಇ ಒ ಸಾಹೇಬ್ರಿಗೆ ಮನವಿ ಕೊಟ್ಟು ಮತ್ತು ತಹಶೀಲ್ದಾರ್ ಸಾಹೇಬ್ರಿಗೂ ಮನವಿ ಕೊಟ್ಟು ಆ ಧರಣಿ ಮಾಡಿ ಮತ್ತು ಡಿ ಸಿ ಮಾನ್ಯ ಡಿ ಸಿ ಸಾಹೇಬ್ರಿಗೂ ಮನವಿ ಕೊಟ್ಟು ಇದು ಇವಾಗ ಸರ್ವೆ ಕಾರ್ಯ ಮುಂದೆ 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 ಮಾಡಿ ಒಂದು ನಿವೇಶನಗಳನ್ನ ಹಂಚಿಕೆ ಮಾಡಬೇಕಂತ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ ಜೈ ಬಿ ಹೊಸ ಹೊಸದಾಗಿ ಆದೇಶ ಮಾಡಿ ಆದೇಶ ಕೊಡಬೇಕು ಮುಂದಿನ ದಿನಗಳಲ್ಲಿ ಏನಾದರೂ ನಿವೇಶನಗಳು ನಮಗೆ ಹಂಚಿಕೆ ಮಾಡಿದರೆ ಮುದುಗ ನಾವು ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀರಿ ಅಂತ ತಮಗೆ ಈ ಮೂಲಕ ತಿಳಿಸ್ತೀವಿ ಇದು ಸುಮಾರು ನಾಲ್ಕು ಎಕರೆ ಇದೆ ಇದರಲ್ಲಿ ಕೆಲವರೆಲ್ಲ ಇವರು ಗೂಗಲ್ರು ಬಂದು ಇಲ್ಲೆಲ್ಲ ನಂದು ನಂದು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ರು ನಂದು ನಂದು ಹೇಳ್ಕೊಂಡಿದ್ದಾರೆ ಇದ್ರ ಅಧಿಕಾರಿಗಳು ನಮ್ಮ ಸರ್ವೆ ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಸಾಹೇಬರು ಬಂದು ಇದನ್ನು ಸ ಇದನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈ ನಮ್ಮ ಬೈಪ್ನಹಳ್ಳಿ ಗ್ರಾಮದ ಜನರಿಗೆ ನಿವೇಶನಗಳನ್ನು ಹಂಚಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಜೈವಿ ನನ್ನ ಹೆಸರು ಆಂಜನಪ್ಪ ಅಂದ್ಬಿಟ್ಟು ಬೈಪ್ನಳ್ಳಿ ಗ್ರಾಮದ ಪಿ ವಿ ಸಿ ಕಾರ್ಯಕರ್ತ ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಪ್ಪತ್ತರ ವಿತರಣೆ ಮಾಡಿದರು ವಿತರಣೆ ಮಾಡಿದರೆ ಭೂಗಳರೆಲ್ಲ ಸೇರಿ ಇದನ್ನು ಇವಾಗ ಅವಾಗ ಅಂದ್ಕೊಂಡು ನಮ್ಮೆಲ್ಲ ಎಲ್ಲ ಬೈಪ್ನಳ್ಳಿ ಗ್ರಾಮಸ್ಥರ ಮೇಲೆ ಕೇಸುಗಳ ಹೋಗ್ತಾ ಹೋಗ್ತಾಯಿದ್ರು ನಾವೆಷ್ಟು ಇದು ಮಾಡಿದ್ರೆ ಕೂಡ ಪ್ರೊಟೆಕ್ಷನ್ ಮಾಡಿದ್ರೆ ಕೂಡ ಪೆಂಚಿಂಗ್ ಹಾಕ್ಕೊಂಡು ಏನೇನೋ ಮಾಡಿಕೊಂಡು ಹೋಗ್ತಾಯಿದ್ರು ಪಾಣಿಗಳೆಲ್ಲ ಮಾಡಿಕೊಂಡಿದ್ರು ಭೂಗಳರು ಈಗ ಬ ಪಿ ಸಿ ಆನೆ ಕೃಷ್ಣಪ್ಪ ಸಾಹೇಬರು ಬಂದು ಮನವಿ ಕೊಟ್ಟು ಡಿ ಸಿ ಸಾಹೇಬ್ರಿಗೆ ತಹಸೀಲ್ದಾರ್ ಸಾಹೇಬರಿಗೆ ಎಲ್ಲರಿಗೂ ಮನವಿ ಸರ್ವೆ ಸಾಹೇಬ್ರಿಗೆ ಎಲ್ಲರಿಗೂ ಮನವಿ ಕೊಟ್ಟು ಸರ್ವೆ ಮಾಡಿ ಅದನ್ನ ಬಿಡುಗಡೆ ಮಾಡಿ ಅಂತ ಹೇಳಿದರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳೆಲ್ಲ ಸೇರಿ ಇದನ್ನು ಮಂಜುನಾಥು ವೆಂಕಟೇಶಪ್ಪ ಗಣೇಶಪ್ಪ ಚೆನ್ನಪ್ಪ ಬಿ ಡಿ ಬಿ ಡಿ ನಾಗಪ್ಪ ಮತ್ತೆ ಮತ್ತು ಮುರಳಿ ಮುರಳಿ ಮೋಹನ್ ಅವರೆಲ್ಲ ಸೇರಿ ಅವರ ಇದರಲ್ಲಿ ಇವತ್ತು ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ ಆದಷ್ಟು ಬೇಗ ನಮ್ಮ ಮೊನ್ನೆ ಸಾ ತಹಸೀಲ್ದಾರ್ ಸಾಹೇಬರು ನಮಗೆ ಇವನ್ನ ಹಂಚಿಕೆ ಮಾಡಬೇಕಂತ ಮನವಿ ಕೇಳ್ಕೊಳ್ತಾ ಇದ್ದೀನಿ ಜೈ ಭೀಮ್ ಜೈ ಭೀಮ್ ನಮಸ್ತೆ ಸರ್ ನಮ್ಮ ಹೆಸರು ಕವಿತಾ ಅಂತ ಬೈಪ್ನಳ್ಳಿಯಿಂದ ಮಾತಾಡ್ತಾ ಇದ್ದೀವಿ ಸೊ ಸಾವಿರದ ಒಂಬೈನೂರ ಎಪ್ಪತ್ತ ಐದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆದ ಆಶಯ ಅಂತ ನಿವೇಶನ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ ಸೊ ಅಲ್ಲಿಂದ ನಾವು ಹುಟ್ಟೇ ಇರಲಿಲ್ಲ ಸೊ ಆಗಿನ ಕಾಲದಿಂದ ಇಲ್ಲಿ ತನಕ ಬೆಳ್ಕೊಂಡು ಬಂದಿದೆ ಸೊ ಇನ್ನೂ ಅಧಿವೇಶನ ಕೊಟ್ಟೇ ಇಲ್ಲ ಇಲ್ಲಿ ನಿವಾಸಿಗಳಿಗೆ ಸೊ ಅದಕ್ಕೋಸ್ಕರ ನಮ್ಮ ನಮಗೆ ಬಂದು ಅನೇಕಲ್ ಕೃಷ್ಣಪ್ಪ ಕಡೆಯಿಂದ ಇಲ್ಲಿ ತನಕ ನೇತೃತ್ವದಲ್ಲಿ ಬಂದಿದೆ ಸೊ ಅದೇ ಪ್ರಕಾರ ನಾವು ಹೋಗ್ಬಿಟ್ಟು ಕೆಆರ್ಪುರಮಲ್ಲಿ ಧರಣಿ ಮಾಡಿ ಎಲ್ಲ ಇಲ್ಲಿ ತನಕ ಬಂದಿದ್ದೀವಿ ಸೊ ಅದೇ ಪ್ರಕಾರ ಈಗ ನೆನ್ನೆ ಬಂದು ಸರ್ವೇ ಅವರು ಬಂದು ವಾಪಸ್ ಹೋಗಿದ್ದಾರೆ ಸೊ ಅದೇ ಪ್ರಕಾರ ನಾಳೆನೋ ನಾಳಿದ್ದು ಈ ವೀಕಲ್ಲಿ ಬಂದು ನಮಗೆ ಅಧಿವೇಶನ ಮಾಡಿಕೊಡ್ಬೇಕು ಜಾಗನ ಸರ್ವೆ ಮಾಡಿಕೊಟ್ಟು ಸೊ ಜಾಗನ ಅವರವರು ಇದಕ್ಕೆ ನಿವೇಶನ ಹಂಚಿಕೆ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೀವಿ ಸೊ ಎಲ್ಲರೂ ಪ್ರಗ ಎಲ್ಲರೂ ಇದರಲ್ಲಿ ನೇತೃತ್ವದಲ್ಲಿ ನಾನು ರಿಕ್ವೆಸ್ಟ್ ಅಂತ ಮಾಡ್ಕೊತಾ ಇದ್ದೀನಿ ಸೊ ನಲವತ್ತು ನಲವತ್ತೆರಡು ವರ್ಷದಿಂದ ಏನಾಗ್ತದೆ ಅಂದರೆ ಇಲ್ಲಿ ತನಕ ಬಂದಿದೆ ಒಂದು ಸ್ವಲ್ಪ ಪ್ರೌಡ್ ಫೀಲ್ ಆಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ತನಕ ಬಂದಿಲ್ವಲ್ಲ ಸೊ ಹಳೆ ಕಾಲದಿಂದನೂ ಬಂದಿದೆ ಸೊ ಆಗಿನ ಕಾಲ್ದವ್ರು ಈಗಿಲ್ಲ ಪ್ರೆಸೆಂಟಲ್ಲಿ ನಾವು ಇದ್ದೀವಿ ಸೊ ಇಲ್ಲಿ ತನಕ ಆನೆ ಕೃಷ್ಣಪ್ಪ ಕಡೆಯಿಂದ ಬಂದಿದೆ ಆ ನೇತೃತ್ವದಲ್ಲಿ ಇಲ್ಲಿ ತನಕ ಬಂದಿದೆ ಸೊ ಇವಾಗಲಾದ್ರೂ ನಮಗೆ ನಿವೇಶನ ಮಾಡಿಕೊಡಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ